ನೋಡಿ, ಇದು ಇಲ್ಲಿ ವ್ಯಾಸ ಗುಫಾ ಅಂತ ನೋಡ್ತಾ ಇದ್ದೀರಾ, ಗಣೇಶ್ ಗುಫಾ ಅಂತ ನೋಡ್ತಿದ್ದೀರಾ, ಸರಸ್ವತಿ ಧಾಮ್ ನೋಡ್ತಿದ್ದೀರಾ, ಭೀಮ್ ಪುಲ್ ನೋಡ್ತಿದ್ದೀರಾ. ವ್ಯಾಸ ಗುಫಾ ಅಂತಂದರೆ ಏನಪ್ಪ ಅಂತಂದರೆ ಮ ಮ ವ್ಯಾಸ ಮಹರ್ಷಿಗಳು ಆ, ಮಹಾಭಾರತ ಕಥೆಯನ್ನು ಗಣೇಶನ ಕೈನಲ್ಲಿ ಕುಂತ್ಕೊಂಡು ಈ ಗುಹೆ ಒಳಗೆ ಬರ್ಸಿದ್ದಕ್ಕೆ ಇದಕ್ಕೆ ಹೇಳ್ತಾರೆ ವ್ಯಾಸ ಗುಫಾ, ಗಣೇಶ್ ಗುಫಾ ಅಂತ ಹೇಳ್ತಾರೆ. ನೋಡಿ, ಇದು ಇಲ್ಲಿ ಬರೆದಿದ್ದಾರೆ, ಮಹಾಭಾರತದ ಹದಿನೆಂಟು ಪುರಾಣಗಳನ್ನು ಇಲ್ಲೇ ವ್ಯಾಸ ಮಹರ್ಷಿಗಳು ಗಣೇಶನ ಕೈನಲ್ಲಿ ಕುಂಡು ಕುಂತ್ಕೊಂಡು ಬರ್ಸಿದ್ದಕ್ಕೆ ಇದಕ್ಕೆ ಹೆಸರು ಗಣೇಶ್ ಗುಫಾ. ನೋಡಿ ನೋಡಿ, ಇದು ಗಣೇಶ್ ಗುಫಾ. ಮಗ.